ಕೇಳುಗರಿಗೆಲ್ಲ ನಮಸ್ಕಾರ. ಹಾದಿಯಲ್ಲಿ ಕಂಡ ಮುಖ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಇವತ್ತು ನಮ್ಮ ಸ್ಟುಡಿಯೋದಲ್ಲಿ ಶಿಕ್ಷಕ, ಸಾಹಸಿ, ಪ್ರಾಗೈತಿಹಾಸಿಕ ಸ್ಮಾರಕಗಳ ಶಿಲಾ ಸಮಾಧಿಗಳ ಸಂಶೋಧಕ, ಹಾವುಗಳ ಸಂರಕ್ಷಕ, ಮಂಡ್ಯ ಜಿಲ್ಲೆ ಕೆಆರ್ಪೇಟೆ ತಾಲೂಕಿನ ಸಂತೆಬಾಚಹಳ್ಳಿಯ ಎಸ್ ರಂಗಸ್ವಾಮಿ ಅವರು ಇದ್ದಾರೆ. ರಂಗಸ್ವಾಮಿ ಅವರನ್ನ ಸುತ್ತಮುತ್ತಲಿನವರೆಲ್ಲ ಮೇಷ್ಟ್ರು ರಂಗಸ್ವಾಮಿ ಅಂತ ಕರೀತಾರೆ. ಅವರ ಗೆಳೆಯರೆಲ್ಲ 64 ವಿದ್ಯೆಗಳಲ್ಲಿ ಪಾರಂಗತರಾಗಿರುವ ರಂಗಸ್ವಾಮಿ ಅಂತ ಹೇಳ್ತಾರೆ. ಇಷ್ಟೆಲ್ಲ ಇದ್ರೂ ಕೂಡ ನೀವು ಏನು ಅಂತ ರಂಗಸ್ವಾಮಿ ಅವರ ಹತ್ರ ಕೇಳಿದ್ರೆ, ಏನಿಲ್ಲ ಸರ್, ನಾನೊಬ್ಬ ಅಪ್ಪಟ ವಿದ್ಯಾರ್ಥಿ, ಈಗಲೂ ಕಲಿತಾ ಇದ್ದೇನೆ ಅಂತ ವಿನಯದಿಂದ ಹೇಳ್ತಾರೆ. ಅಂತಹ ಮೇಷ್ಟ್ರು ರಂಗಸ್ವಾಮಿ ಅವರಿಗೆ ನಮ್ಮ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ.
ನಮಸ್ಕಾರ ಸರ್.
ಆಕಾಶವಾಣಿಯ ಸ್ಟುಡಿಯೋದಲ್ಲಿ ಮೊದಲ ಬಾರಿಗೆ ಕುಳಿತಿದ್ದೀರಾ. ನಾವೀಗ ಫ್ಲಾಶ್ ಬ್ಯಾಕಿಗೆ ಹೋದ್ರೆ ನಿಮಗೆ ಮೊಟ್ಟ ಮೊದಲು ಏನೆಲ್ಲ ನೆನಪಾಗುತ್ತೆ ನಿಮ್ಮ ಜೀವನದ ಕತೆಗಳು?
ಸರ್, ನಮ್ದು ರೈತಾಪಿ ಕುಟುಂಬ. ನಮ್ದು ಒಣಭೂಮಿ ಸರ್. ಭತ್ತ ಬೆಳೆಯೋದು ಬಹಳ ಕಡಿಮೆ, ಮುದ್ದೆ ಹುಳ್ಳಿಕಾಳು ಒಂದಷ್ಟು ನಮ್ಮ ಪ್ರದೇಶದಲ್ಲಿ ಜಾಸ್ತಿ. ಆದ್ರೆ ನಮ್ಮನೆ ಒಂದಷ್ಟು ಪರವಾಗಿಲ್ಲ, ಅನ್ನವನ್ನು ಊಟ ಮಾಡ್ತಿದ್. ಬಹಳ ವಿರಳಗಳಲ್ಲಿ ನಮ್ಮನೆ ಕೂಡ. ನಮ್ ದೊಡ್ಡಪ್ಪ, ನಾವೆಲ್ಲ ಒಂದ್ ರೀತಿ ಬಾಲ್ಯದಲ್ಲಿ ಜಾಯಿಂಟ್ ಫ್ಯಾಮಿಲಿ ಸರ್. ಆ ನೆನಪುಗಳು ನಮ್ಗೀಗ್ಲೂ ಕಾಡ್ತಾ ಇರ್ತವೆ. ರಜಾ ಕೊಟ್ರೆ ಸಾಕು, ನಾವ್ ಎಷ್ಟೊತ್ತಿಗೆ ಕಾಡ್ಗೋಗಿ ಆ ದನ ಮೇಯಿಸ್ತಿದ್ದೋ, ಮತ್ತೆ ಆ ಅಳಸ್ನನ್ ಕೇಳ್ತಿದ್ದೋ, ಆ ಅಳಸ್ನನ್ಗೆ ಜೇನುತುಪ್ಪವನ್ನು ಬೆರೆಸ್ಕೊಂಡು ತಿನ್ಸಿದ್ದ ನಮ್ ದೊಡ್ಡಪ್ಪನ ನೆನಪು ಬಾಲ್ಯದಲ್ಲಿ.
ಅಷ್ಟೆಲ್ಲ ದೊಡ್ಡಪ್ಪನ ಬಗ್ಗೆ ಹೇಳ್ತಾ ಇದ್ದೀರಾ, ಅವರ ಹೆಸರೇನು?
ಮಗನಗೌಡ, ಉಚ್ಚೇಗೌಡ ಅಂತ ಕೂಡ ಕರೀತಾರೆ. ನಮ್ ತಂದೆಯವರು ತುಂಬಾ ನೆನಪು. ಅದು ನಮ್ ತಂದೆಯವರು ಕೂಡ ಹೆಗ್ಲು ಮೇಲೆ ಕೂರಿಸ್ಕೊಂಡು ಹೋಗ್ತಾ ಇದ್ರು, ನಡಿಯಕ್ಕಾಗಲ್ಲ ಅನ್ನೋ ಒಂದು ಬಾಲ್ಯದ ಇದರಲ್ಲಿ. ಸುಮಾರು 1.5 ಕಿಲೋಮೀಟರ್ ನಮ್ದು ಅರಣ್ಯ, ಸಿನ್ಕಾವಲ್ ಫಾರೆಸ್ಟ್. ಅಲ್ಲಿಗೆ ಹೋದ್ರೆ ಒಂದು ಖುಷಿ. ಆ ಬಿಕ್ಕೆ ಹಣ್ಣು, ಆ ಕಾರೆ ಹಣ್ಣು, ಗೆಜ್ಲಿಕೆ ಹಣ್ಣು, ಅವುಗಳ ಸವಿ ಅದು ಏನೋ ತಿಂದ್ರೆ ಒಂದು ಖುಷಿ ಆಗ್ತಾ ಇತ್ತು. ನಮ್ಗೆ ಮಧ್ಯಾಹ್ನದ ಉಪಹಾರಗಳು ಅವೇ ಆಗ್ತಾ ಇದ್ದು. ನಾವು ರಾಗಿ ರೊಟ್ಟಿಯನ್ನ ಪ್ಲಾಸ್ಟಿಕ್ ಚೀಲದಲ್ಲಿ ತಗೊಂಡೋಗಿದ್ರು ಕೂಡ ಆ ಕಾಡಿನ ಹಣ್ಣುಗಳ ಸವಿ ನಮ್ಮನ್ನು ಸದಾ ನೆನಪು ಮಾಡ್ಕೊಳ್ತಾ ಇತ್ತು ಸರ್. ಇವತ್ತು ಕೂಡ ನಾನು ಅದ್ ನೆನಪು ಮಾಡ್ಕೊಂಡು ಕಾಡ್ಗೋಗಿ ಆ ಹಣ್ಣುಗಳನ್ನ ತಿಂತಾ ಇರ್ತೇನೆ.
ರಂಗಸ್ವಾಮಿ ಅವರು, ಕೆ.ಆರ್. ಪೇಟೆ ತಾಲೂಕು ಅಂತಂದ್ರೆ ಬಹಳ ವಿಶಿಷ್ಟವಾದ ಒಂದು ಊರು. ಬಹಳ ಪ್ರಾಗೈತಿಹಾಸಿಕ ಸಮಾಧಿಗಳಿಂದ ಹಿಡಿದು, ದೇವಾಲಯಗಳಿಂದ ಹಿಡಿದು, ಹೊಯ್ಸಳರ ಕಾಲದ ಬಹಳ ಭವ್ಯ ದೇವಸ್ಥಾನಗಳಿಂದ ಹಿಡಿದು ಬಹಳಷ್ಟು ಸ್ಮಾರಕಗಳು ಇರುವಂತಹ ಒಂದು ಊರು. ನೀವು ಅದನ್ನ ಸಂಶೋಧನೆ ಮಾಡಿದವರು. ನಿಮ್ಮ ಬಾಲ್ಯಕಾಲದಲ್ಲಿ ನೀವು ಕಾಡಿಸುತ್ತಾ ಇದ್ದಾಗ ಏನೆಲ್ಲ ನೋಡ್ತಾ ಇದ್ರಿ? ಇದೆಲ್ಲ ನಿಮ್ಮ ಮನಸ್ಸೊಳಗೆ ಹೇಗೆ ಹೋಯ್ತು ಅಂತ?
ನನಗೆ ಮಾದಪ್ಪನವರು ಅಂತ ಅವರು ಉಪನ್ಯಾಸಕರಾಗಿದ್ರು ಕೂಡ 9ನೇ ತರಗತಿಯಲ್ಲಿ ಕರವಾಲೋ ಪಾಠವನ್ನು ತಗೊಳ್ತಾ ಇದ್ರು. ಪೂರ್ಣಚಂದ್ರ ತೇಜಸ್ವಿ ಅವರು ಬರೆದಿದ್ದು. ಆ ಕಾಡು ಸುತ್ತು ಕ್ಷಣಗಳನ್ನ ಹೇಳ್ತಾ ಇದ್ರೆ ನಾನು ನನ್ನ ಕುರುಚಲಗಿಡ ಅರಣ್ಯ ಪ್ರದೇಶದಲ್ಲಿ ಅದು ಕನ್ಸು ಕಾಣ್ತಾ ಇದ್ದೆ. ಯಾವ್ದಾದ್ರು ಒಂದು ಓತಿ ಖ್ಯಾತ ಕಂಡ್ರೆ, ಒಂದು ವಿಶೇಷವಾದ ಪ್ರಾಣಿಗಳನ್ನ ಕಂಡ್ರೆ, ಅಲ್ಲಿ ಕೆರೆ ಕಟ್ಟೆಗಳನ್ನ ಯಾರು ಕಟ್ಸಿದ್ರು, ಇಲ್ಲಿ ಯಾರು ಕಂಬ ನಿಲ್ಸಿದ್ರು, ಇವುಗಳು ನನಗೆ ಒಂದಷ್ಟು ಬಾಲ್ಯದಲ್ಲಿ ಈ ಪ್ರಾಗೈತಿಹಾಸಿಕದ ಬಗ್ಗೆ ನನ್ನ ಮನಸ್ಸು ತೆರೆದಿಡ್ತು ಸರ್. ಅಲ್ಲಿಂದ ಹೊರಟಂತಹ ಮನಸ್ಸು ಪ್ರತಿಯೊಂದನ್ನು ನಾವು ಕಲಿತಾ ಇರುವಂತದ್ದು. ನಾನು ದೊಣ್ಣೆ ವರ್ಷ ಕಲ್ತಿದ್ದಾಗಿರ್ಬೋದು, ಕತ್ತಿ ವರ್ಷ ಕಲ್ತಿದ್ದಾಗಿರ್ಬೋದು, 4ನೇ ತರಗತಿಯಲ್ಲಿ ಈಜು ಕಲ್ತಿದ್ದು. ನಾನು ಅವತ್ತು ಸಾಯ್ಬೇಕಾಗಿತ್ತು, ನನಗೆ ಇನ್ನೂ ನೆನಪಿದೆ ಸರ್. ಧುಮುಕ್ದಾಗ ನನ್ನ ತಲೆ ಹೋಗಿ ಹಾಪೊಳಕ್ ಸಿಗಾಕೊಂಡ್ಬಿಡು. ಆದ್ರಿಂದ ಬಿಡಿಸ್ಕೊಂಡು ಬಚಾವಾಗಿ ಬಂದಿದ್ದೆ ಒಂದು ರೋಚಕ. ಅದಾದ ಮೇಲೆ ನಾನು ಮೇಷ್ಟ್ರಾದ್ಮೇಲೂ ಸರ್, ಒಂದು ಕಲ್ಬಾವಿ, ಆ ಕಲ್ಬಾವಿ ಹತ್ರ ಪಾಪ ನರಸಿಂಹಣ್ಣ ಅಂತ ಒಂದು ಎಮ್ಮೆ ಕಟ್ಟಿದ ಹಗ್ಗ ಕೊಟ್ರು. ಒಬ್ರು ಬಿದೋಗ್ಬಿಟ್ಟಿದ್ದಾರೆ, ನಾನು ಆ ಎಮ್ಮೆ ಹಗ್ಗ ಇರೋರ್ಗೆ ಮಾತ್ರ ಹಿಡ್ಕೊಂಡೆ, ಹಿಡಿದು ಕೆಳಗಡೆ ಬಿದ್ದುಬಿಟ್ಟೆ ಸರ್. ನನ್ನ ಕಾಲನ್ನ ಬಲವಾಗಿ ತಬ್ಬಿದ್ರು ಸರ್. ಯಾರೇ ನೀರಿಗೆ ಬಿದ್ರು ನೀರ್ಗಲ್ ತೆಗಿತೀನಿ ಅಂತ ಎಷ್ಟೇ ಈಜು ಕಲ್ತಿರೋನು ಹೋಗ್ಬಾರದು. ಇದು ನನಗೆ ಮೊಟ್ಟ ಮೊದಲ ಅನುಭವ ಮತ್ತೆ ಪಾಠ ಸರ್. ಅದರಿಂದ ಬಿಡಿಸ್ಕೊಳ್ಳೋಕೆ 1-1.5 ನಿಮಿಷ ನಾನು ಸತ್ತೇ ಹೋಗ್ತೀನೇನೋ ಅನ್ನೋ ಕ್ಷಣ ಸರ್. ಆಮೇಲೆ ಒಂದು ಹಳ್ಳಿ ಗಿಡ, ಪುಟ್ಟ ಹಳ್ಳಿ ಗಿಡ ನನ್ನನ್ನು ಅವತ್ತು ರಕ್ಷಣೆ ಮಾಡ್ತು. ನಾನು ಬದುಕಿದ್ದೀನಿ, ಇವತ್ತಿಲ್ಲಿ ಮಾತನಾಡ್ತಾ ಇದ್ದೀನಿ ಅಂದ್ರೆ ಈ ಸಂದರ್ಭ ನಿಮ್ಗೆ ಹೇಳಲೇಬೇಕು. ಯಾರು ನೀರಿಗೆ ಬಿದ್ದಿದ್ದಾರೆ ಅಂದ್ರೆ ಒಂದು ಸೋಗೆಗರಿನೋ ಕೋಲನ್ನೋ ಕೊಟ್ಟಿ ಕಾಪಾಡಿ. ನಾನೇ ಹಿಡಿದು ಬಿಡ್ತೀನಿ. ಒಂದು ಪುಟ್ಟ ಮಗು ನೀರಿಗೆ ಬಿದ್ದಿದ್ರು ಒಂದು ತಾಯಿ ಎಳ್ಕೊಳಕ್ ಹೋದ್ರು ಕೂಡ ಆ ತಾಯಿನೂ ಸಾಯ್ತಾಳೆ, ಆ ಮಗುನೂ ಸಾಯ್ತು. ನಮ್ಮ ಹೊನ್ನಾವರದ ಹತ್ರ 9, 10ನೇ ತರಗತಿ ವಿದ್ಯಾರ್ಥಿಗಳು ರಜಾ ಅಂತ ಇಂಗು ಗುಂಡಿ, ಸಣ್ಣ ಗುಂಡಿ, ಎದೆಮಟ್ಟ ಗುಂಡಿ, ಒಬ್ಬ ಬಿದ್ದಿರೋನ್ ಹೋಗಿ ರಕ್ಷಣೆ ಮಾಡಕ್ ಹೋಗಿ 3 ಮಕ್ಕಳು ತೀರೋಗ್ಬಿಟ್ರು ಸರ್.
ನಿಮ್ಮ ಬಾಲ್ಯಕಾಲದಲ್ಲಿ ಇದೆಲ್ಲ ಹೇಗಿತ್ತು ಅಂತ ಅಂದ್ರೆ, ನೀವು ನಿಮ್ಮ ದೊಡ್ಡಪ್ಪ ಅಥವಾ ತಂದೆ ಹೆಗಲಲ್ಲಿ ಕಾಡಲ್ಲಿ ಓಡಾಡ್ತಾ ಇದ್ದಾಗ ಅಲ್ಲಿದ್ದ ಕೆರೆಗಳು, ತುಂಬಿ ಹರಿತಾ ಇದ್ದ ಹಳ್ಳಗಳು, ಹಳೆಯ ದೇವಸ್ಥಾನಗಳು ಇದೆಲ್ಲ ಹೇಗಿತ್ತು? ನಿಮ್ಮ ಬಾಲ್ಯದ ಬದುಕನ್ನು ಇನ್ನಷ್ಟು ವಿವರವಾಗಿ ಹೇಳಿ.
ಸರ್, ನಿಜವಾಗ್ಲೂ ನಮ್ಮ ಬಾಲ್ಯದಲ್ಲಿ ಪ್ರತಿ ಹಳ್ಳದಲ್ಲಿ ಮೀನುಗಳು, ಹೇಡಿಗಳು, ನೀರು ಸರಾಗವಾಗಿ ಹರಿತಾ ಇತ್ತು. ನಾನು ಈಗ ಯಾಕೆ ಹರಿತಾ ಇಲ್ಲ ಅಂತ ಬಹಳಷ್ಟು ಬಾರಿ ನನ್ನನ್ನೇ ನಾನು ಪ್ರಶ್ನೆ ಮಾಡ್ಕೊಳ್ತೇನೆ ಸರ್. ಅವತ್ತು ಯಾವ ಬೋರ್ಗಳಿರ್ಲಿಲ್ಲ, ಅಂತರ್ಜಲ ಮೇಲಿತ್ತು ಸರ್. ಬಾವಿಗಳ ನೀರನ್ನೇ ನಾವೆಲ್ಲ ಕುಡಿದು ಬೆಳೆದಿದ್ದು. ನಮ್ಮ ಹೊಲ ಗದ್ದೆಯಲ್ಲಿ ಯಾವಾಗ್ಲೂ ನೀರು ತುಂಬಿರ್ತಿತ್ತು. ಅಲ್ಲಿ ನಳ್ಳಿಗಳು, ಮೀನುಗಳು. ಇವತ್ತು ಒಂದು ನಳ್ಳಿ ಇಲ್ಲ ಸರ್, ಒಂದು ಮೀನಿಲ್ಲ ಸರ್, ಒಂದು ಹಿಲಿ ಇಲ್ಲ ಸರ್.
ರಂಗಸ್ವಾಮಿಯವರು, ನೀವು ಮಂಡ್ಯ ಜಿಲ್ಲೆ, ಅದರಲ್ಲೂ KR ಪೇಟೆಯ ಬಹಳ ಗ್ರಾಮಾಂತರ ಪ್ರದೇಶದಿಂದ ಬಂದವರು, ಸಂತೆ ಬಾಚಹಳ್ಳಿಯವರು. ನಿಮ್ ಜೊತೆ ಆಟ ಆಡ್ತಾ ಇದ್ದವರು, ಕೆರೆ ಕಟ್ಟೆಗಳಲ್ಲಿ ಈಜೋಡಿತಾ ಇದ್ದವರೆಲ್ಲ ಈಗಲೂ ಕೂಡ ಅದೇ ತರಹದ ಬದುಕನ್ನ ನಡೆಸ್ತಾ ಇದ್ದಾರೆ. ನೀವು ಸಂಶೋಧಕರಾಗಿ ಮುಂದೆ ಬಂದ್ರಿ. ಆ ಬಾಲ್ಯದಲ್ಲಿ ಆ ಗೆಳೆಯರ ಜೊತೆಗಿನ ನಿಮ್ಮ ಒಡನಾಟ ಹೇಗಿತ್ತು?
ನಮ್ದೊಂದು ಪುಟ್ಟ ಹೋಬಳಿ ಕೇಂದ್ರ ಸರ್. ನಾವು ಈ ಹುಣಸೆ ಮರ, ಸೀಬೆಹಣ್ಣು ಇವೆಲ್ಲರೂ ಹಾಡಿರೋ ತರ ನಾನು ಹಾಡಿರೋದು ಸಹಜ. ಆದ್ರೆ ನನ್ಗೆ ಈ ನಮ್ ದನಗಳನ್ನ ಕಾಡುಗುಡಿಯುವಂತ ರಜಾ ಅವಧಿಗಳಲ್ಲಿ ನಮ್ ತಂದೆಯವ್ರ ಜೊತೆ, ನಮ್ ದೊಡ್ಡಪ್ಪನ ಜೊತೆ ಹೋಗುವಂತದ್ದು ಮರೆಯಲಾಗದ ನೆನಪುಗಳು ಸರ್. ಮತ್ತೆ ನಾವು 3-4ನೇ ತರಗತಿಲಿ ಆ ಹಳ್ಳಗಳಲ್ಲಿ ಈಜೊಡಿತಾ ಇದ್ದಿದ್ದು, ನಮ್ಮನ್ನೆಲ್ಲ ಧೈರ್ಯವಾಗಿ ಬಿಟ್ಬಿಡ್ತಾ ಇದ್ರು. ಯಾವುದೇ ಭಯವನ್ನ ನಮ್ಗೆ ಹೇಳ್ತಾ ಇರ್ಲಿಲ್ಲ. ಮತ್ತೆ ನಾವು ಪಕ್ಕದಲ್ಲೇ ಹಾವುಗಳು ಹರಿತಾ ಇದ್ರು, ನಮ್ಮ ಭಯದಿಂದ ನಾವು ನೋಡ್ತಾ ಇರ್ಲಿಲ್ಲ. ಅವೆಲ್ಲ ನಮ್ಗೆ ಸಹಜವಾಗಿ ಸಿಗ್ತಾ ಇದ್ದು. ಮತ್ತೆ ಕಾಡಿನ ಸಮೀಪ ಇದ್ದಿದ್ರಿಂದ ಕಾಡು ಹಂದಿಗಳು, ತೋಳಗಳು ನಮ್ ಕುರಿಗಳನ್ನ ಹಿಡಿಯೋಕ್ ಬಂದಾಗ ನಾವು ಈ ಪಂಚೆಯನ್ನ ಮೇಲಕ್ಕೆ ಎತ್ತಿ ಎದುರಿಸಿದ್ದೇವೆ. ಹೇಳೋರು, ಎಲ್ಲೋ ತೋಳ ಹಿಡ್ಕೊಂಡು ಹೊಂಟೋಗ್ಬಿಡ್ತವೆ ಮಕ್ಕಳನ್ನ ಅಂತಿಲ್ಲ. ಬಹಳಷ್ಟು ತೋಳುಗಳಿದ್ದವು. ತೋಳುಗಳ ಅಭಯಾರಣ್ಯನೇ ನಮ್ಮ ಪ್ರದೇಶ ಆಗಿತ್ತು. ಆದ್ರೆ ಇವತ್ತು ಒಂದೂ ತೋಳುಗಳು ಕೂಡ ಕಾಣ್ತಾ ಇಲ್ಲ. ಆ ಬಾಲ್ಯ ತುಂಬಾ ಸುಖ.
ನಿಮ್ ಬಹಳ ಪಾಠಗಳನ್ನು ಕೂಡ ಕಲಿಸಿರ್ತಾರೆ. ಈಗ ನಿಮ್ಮ ಹಾಗೆ ಶಾಲೆ ಓದದಿದ್ರು, ಕಾಲೇಜ್ ಓದದಿದ್ರು, ಸರ್ಕಾರಿ ಉದ್ಯೋಗದಲ್ಲಿ ಇಲ್ದಿದ್ರು ಕೂಡ ಆ ಬಾಲ್ಯದಲ್ಲಿ ತುಂಬಾ ಸಹಜವಾಗಿ ನಿಮ್ ಜೊತೆ ಆಟ ಆಡ್ತಾ ಇದ್ದ ಗೆಳೆಯರು ಬಹಳ ಜೀವನ ಪಾಠಗಳನ್ನು ಕೂಡ ಕಲಿಸಿರ್ತಾರೆ. ಅವರಿಂದೆಲ್ಲ ಏನೆಲ್ಲ ಕಲ್ತ್ರಿ ಅಂತ ಹೇಳ್ತೀರಾ?
ಅಂತ ಅವನು ಶಿಕ್ಷಕನಾಗಿ ತೀರೋಗ್ಬಿಟ್ಟಿದ್ದಾನೆ. ಅವನ್ ಸ್ವಲ್ಪ ಇಂಗ್ಲಿಷಲ್ಲಿ ಬಹಳ ಪ್ರಾಬಲ್ಯ ಇತ್ತು ಸರ್. ನಮ್ಗೆ ಇಂಗ್ಲಿಷಲ್ಲಿ ಬಹಳ ವೀಕು ಸರ್. ಯಾಕೆಂದ್ರೆ ನಮ್ಗೆ ಹೈಸ್ಕೂಲ್ನಲ್ಲಿ ಇಂಗ್ಲಿಷ್ ಪಾಠ ಮಾಡೋ ಶಿಕ್ಷಕರೇ ಇರಲಿಲ್ಲ. ನಾನು ಅವನನ್ನು ನೋಡಿ ಕಾಪಿ ಮಾಡ್ತಿದ್ದೆ ಇಂಗ್ಲಿಷನ್ನ.
ನಮ್ಗೆ ದನ ಎಮ್ಮೆ ಎಲ್ಲ ಕಟ್ಟಿ ಬರ್ಬೇಕಿತ್ತು, ನಮ್ಗೆ ಯಾವುದೇ ಟ್ಯೂಷನ್ ಇರಲಿಲ್ಲ. ಆ ಒಂದು ಸಂದರ್ಭದಲ್ಲಿ ಮೊಟ್ಟ ಮೊದಲಿಗೆ ಬಾಬು ಸರ್ ಅಂತ BE ಮಾಡ್ಕೊಂಡು ನಮ್ಮ ಸಂತೆ ಬಚ್ಚಲಿಗೆ ಟ್ಯೂಷನ್ ಮಾಡ್ತಿದ್ರು. ನಮ್ಗೆ ಆ ಟ್ಯೂಷನ್ಗೆ ಹೋಗ್ಬೇಕಂದ್ರೆ ದನ ಎಮ್ಮೆ ಎಲ್ಲ ಕಟ್ಟಿ ಆ ಟ್ಯೂಷನ್ಗೆ ಹೋಗೋ ಸಂದರ್ಭಗಳು. ನಿಜವಾಗ್ಲೂ ನಾವಿವತ್ತು SLC pass ಮಾಡಿದ್ದೇವೆ, ಗಣಿತ ಇಂಗ್ಲಿಷ್ನಲ್ಲಿ ಒಂದಷ್ಟು ಅಂಕಗಳನ್ನ ಮಾಡಿದ್ದೇವೆ ಅಂದ್ರೆ ಆ ಪೂಜ್ಯರನ್ನ ನಾವು ನೆನ್ಕೋಬೇಕು.
ಇಂಗ್ಲಿಷಿಗೆ ಭಯ ಪಡ್ತಾ ಇದ್ದ, ಜೊತೆಗೆ ಬಹಳ ಸಂಕೋಚದಲ್ಲಿದ್ದ, ಕಾಡಲ್ಲಿ ಕುರಿ ದನ ಮೇಯಿಸ್ಕೊಂಡು ಇದ್ದಂತಹ ರಂಗಸ್ವಾಮಿಯವರು ಆಮೇಲೆ ನಿಧಾನಕ್ಕೆ ಶಿಕ್ಷಕರಾದರು. ಆಮೇಲೆ ಪ್ರಾಗೈತಿಹಾಸಿಕ ಸ್ಮಾರಕಗಳನ್ನ, ಶಿಲಾ ಸಮಾಧಿಗಳನ್ನ ಹುಡುಕುವಂತಹ ಚಾಳಿಗೂ ಕೂಡ ಬಿದ್ರು. ಆ ಕತೆಗಳನ್ನ ಕೇಳೋಣ ಈ ಹಾಡಿನ ನಂತರ.
ಸವಿ ಸವಿ ನೆನಪು ಸಾವಿರ ನೆನಪು, ಸಾವಿರ ಕಾಲಕ್ಕೂ ಸವೆಯದ ನೆನಪು, ಎದೆಯಾಳದಲ್ಲಿ ಬಚ್ಚಿಕೊಂಡಿರುವ ಅಚ್ಚಳಿಯದ ನೂರೊಂದು ನೆನಪು. ಏನೋ ಒಂದು ತೊರೆದ ಹಾಗೆ, ಯಾವುದೋ ಒಂದು ಪಡೆದ ಹಾಗೆ, ಅಮ್ಮನ ಮಡಿಲ ಅಪ್ಪಿದ ಹಾಗೆ, ಕಣ್ಣಂಚಲ್ಲಿ ಕಣ್ಣೀರ ನೆನಪು. ಸವಿ ಸವಿ ನೆನಪು, ಸವಿ ಸವಿ ನೆನಪು, ಸಾವಿರ ನೆನಪು. ಮೊದ ಮೊದಲ್ ಹಿಡಿದ ಬಣ್ಣದ ಚಿಟ್ಟೆ, ಮೊದ ಮೊದಲ್ ಕದ್ದ ಜಾತ್ರೆಯ ವಾಚು, ಮೊದ ಮೊದಲ್ ಕೂಡಿಟ್ಟ ಹುಂಡಿಯ ಕಾಸು, ಮೊದ ಮೊದಲ್ ಕಂಡ ಟೂರಿಂಗ್ ಸಿನಿಮಾ, ಮೊದ ಮೊದಲ್ ಗೆದ್ದ ಕಬಡ್ಡಿ ಆಟ, ಮೊದ ಮೊದಲಿದ್ದ ಹಳ್ಳಿಯ ಗರಿಮನೆ, ಮೊದ ಮೊದಲ್ ತಿಂದ ಕೈ ತುತ್ತೂಟ, ಮೊದ ಮೊದಲಾಡಿದ ಚುಕುಬುಕು ಪಯಣ, ಮೊದ ಮೊದಲಳಿಸಿದ ಗೆಳೆಯನ ಮರಣ. ಸವಿ ಸವಿ ನೆನಪು, ಸವಿ ಸವಿ ನೆನಪು, ಸಾವಿರ ನೆನಪು, ಎದೆಯಾಳದಲ್ಲಿ ಬಚ್ಚಿಕೊಂಡಿರುವ ಅಚ್ಚಳಿಯದ ನೂರೊಂದು ನೆನಪು.
ಕೇಳುಗರೆ, ಇದು ಆಕಾಶವಾಣಿಯ ಮೈಸೂರು ಕೇಂದ್ರ. ನೀವು ಕೇಳ್ತಾ ಇದ್ದೀರಾ ಹಾದಿಯಲ್ಲಿ ಕಂಡ ಮುಖ. ನಮ್ಮ ಜೊತೆಗೆ ಶಿಕ್ಷಕ, ಸಾಹಸಿ, ಪ್ರಾಗೈತಿಹಾಸಿಕ ಸ್ಮಾರಕಗಳ ಶಿಲಾ ಸಮಾಧಿಗಳ ಸಂಶೋಧಕ, ಹಾವುಗಳ ಸಂರಕ್ಷಕ, ಮಂಡ್ಯ ಜಿಲ್ಲೆ ಕೆಆರ್ಪೇಟೆ ತಾಲೂಕಿನ ಸಂತೆಬಾಚನಹಳ್ಳಿಯ ಮೇಷ್ಟ್ರು ಎಸ್ ರಂಗಸ್ವಾಮಿ ಅವರಿದ್ದಾರೆ. ರಂಗಸ್ವಾಮಿ ಅವರೇ, ನೀವು ಬಾಲ್ಯದಲ್ಲಿ ಓಡಾಡ್ತಾ ಇದ್ದ ಜಾಗದಲ್ಲಿ ಯಾವುದೋ ಕಾಲದ ಸ್ಮಾರಕಗಳು, ಪ್ರಾಗೈತಿಹಾಸಿಕ ಸಮಾಧಿಗಳು ಇದ್ದುವು ಅಂತ ನಿಮ್ಗೆ ಹೆಂಗ್ ಗೊತ್ತಾಯ್ತು? ಅವುಗಳ ಮೂಲ ಹುಡುಕ್ಬೇಕು ಅಂತ ಯಾವ ವಯಸ್ಸಲ್ಲಿ ಗೊತ್ತಾಗ್ಲಿಕ್ಕೆ ಶುರು?
ಸರ್, ನನಗೆ ಪ್ರಾಗೈತಿಹಾಸಿಕ ನೆಲೆಗಳ ಬಗ್ಗೆ PUCಯಲ್ಲಿ ಸರ್, ನಮ್ಗೆ ಇತಿಹಾಸವನ್ನು ಪಾಠ ಮಾಡಬೇಕಾದ್ರೆ ಹಳೆ ಶಿಲಾಯುಗದ ಮಾನವ ಕಲ್ಲು ಪೊಟರೆಲ್ಲ ವಾಸ ಇದ್ದ. ನಾನು ನೋಡಿದಂತ ಕುರುಚಲು ಗಿಡದ ಕಾಡುಗಳಲ್ಲಿ ಎಲ್ಲಿರ್ತಿದ್ದ, ಹೇಗಿರ್ತಿದ್ದ ಅನ್ನುವ ಕಲ್ಪನೆಗಳನ್ನ ಮಾಡ್ಕೊಳ್ತಾ ಇದ್ದೆ. PUCಯಲ್ಲಿ ನನಗೊಂದು ಪರಿಪಕ್ವವಾದ ಒಂದು ಸ್ಥಳ ಸಿಕ್ತು ಸರ್. ನಮ್ಮ ಮನೆ ದೇವರು ಹಳ್ಳಳ್ಳಿ ಅಂತ ಬಿಂಡಿನೂಲೆ ನಾಗಮಂಗಲ ಪ್ರದೇಶ. ಆಗ ಬಸ್ ಇರಲಿಲ್ಲ. ನಡ್ಕೊಂಡು ಬರ್ತಾ ಇರುವ ಪ್ರದೇಶದಲ್ಲಿ ಕೆಂಪು ಮಡಿಕೆ ಚೂರುಗಳು. ನಮ್ಗಿಲ್ಲಿ PUCನಲ್ಲಿ ಕೇಳಿದ್ದು ಕೆಂಪು ಮಡಿಕೆ ಚೂರು, ಕೆಂಪು ಪಾಟ್ರಿಗಳಿರ್ತವೆ, ಕಲ್ಲಿನ ಆಯುಧಗಳು. ನನಗವತ್ತು ಆ ಕಲ್ಲಿನ ಆಯುಧಗಳು, ಆ ಬೂದಿ ದಿಬ್ಬ ಪಾಠ ಮಾಡಿದ ಒಂದೇ ತಿಂಗಳಲ್ಲಿ ನನಗೆ ನೋಡಿದಂತ ದೃಶ್ಯ, ಅದನ್ನು ಯಾರೂ ಇಲ್ಲಿವರೆಗೆ ಪತ್ತೆ ಹಚ್ಚಿರ್ಲಿಲ್ಲ ಸರ್. ಇವತ್ತೊಂದು 36-37 ವರ್ಷ ಇರ್ಬೋದು. ಅಲ್ಲಿಗೆ ನಾನು ಸೈಕಲ್ ಹೊಡ್ಕೊಂಡು ಹೋಗಿದ್ದೇನೆ, ಸುಮಾರು 18 ಕಿಲೋಮೀಟರ್ ನಮ್ಮೂರಿಂದ. ಇವತ್ತಿನವರೆಗೂ ಅಧ್ಯಯನ ಮಾಡ್ತಾ ಇದ್ದೀನಿ ಸರ್. 2 ತಿಂಗಳಿಗೊಮ್ಮೆ ಆದ್ರೂ ಹೋಗ್ತೇನೆ. 150,000 ವರ್ಷ ಆದಿಮಾನವನ ನೆಲೆಗಳಲ್ಲಿ ಇರುವಂತದ್ದು, ಮತ್ತೆ ಫ್ಲೇಕಿಂಗ್ ತೆಗೆದಿರುವಂತಹ ಇಂಡಸ್ಟ್ರಿಯಲ್ ಕಾರ್ಖಾನೆ ಇದೆ, ಮತ್ತೆ ಹೊಸ ಶಿಲಾಯುಗದ ಫೌಂಡೇಶನ್ಸ್ಗಳಿದೆ, ಆ ಕಲ್ಲಿನ ಆಯುಧಗಳು ಚಾಪ್ಗೊಳಿಸಿರೋದು, ಉಜ್ಜಿನಯಗೊಳಿಸಿರ್ತಕ್ಕಂಥದ್ದು, ಮತ್ತೆ ತಾಮ್ರ ಶಿಲಾಯುಗ ಕಾಲಕ್ಕೆ ಸಂಬಂಧಪಟ್ಟ ಪಾಟ್ರಿಗಳು, ಹಳೆ ಶಿಲಾಯುಗ ಕಾಲದ ಪಾಟ್ರಿಗಳು ಅಲ್ಲಿ ಸಿಗ್ತಾ ಇದ್ದಾವೆ. ಅಂದ್ರೆ ನಮ್ಮ ಮಂಡ್ಯ ಜಿಲ್ಲೆಯಲ್ಲೇ ಅತ್ಯಂತ ಅದ್ಭುತವಾದ ಪ್ರಾಗೈತಿಹಾಸಿಕ ನೆಲೆ ಸರ್. ನನ್ನ ಕೃಷ್ಣರಾಜಪೇಟೆ ತಾಲೂಕು ಹತ್ತಿಗುಪ್ಪೆ 45 ಕಿಲೋಮೀಟರ್ ಹರಿಯುವಂತಹ ಹೇಮಾವತಿ ಒಡಲಲ್ಲಿ ಬಹಳಷ್ಟು ವಿಶೇಷತೆ ಇದೆ ಸರ್. ಇಲ್ಲಿವರೆಗ ನಾನು 500ಕ್ಕೂ ಹೆಚ್ಚು ಬೃಹತ್ಶಿಲಾ ಸಮಾಧಿಗಳು ನನ್ನ ಕೃಷ್ಣರಾಜಪೇಟೆ ತಾಲೂಕಲ್ಲಿದ್ದಾವೆ ಸರ್. 7 ಪ್ರಕಾರದ ಸಮಾಧಿಗಳಿದ್ದಾವೆ. Circle burials, manorial burials, chips burials ಅಂದ್ರೆ ಕಲ್ಲು ಸಮಾಧಿಗಳು, ವೃತ್ತಾಕಾರ ಸಮಾಧಿಗಳು, ನಿಲುಸುಗಲ್ಲುಗಳು, ನಿಲುಸುಗಲ್ಲುಗಳಲ್ಲಿ ವೃತ್ತಾಕಾರ ಸಮಾಧಿಗಳು, ಈ ತರದ ಸಮಾಧಿಗಳು ಬೆಣ್ಣೆ ಸುದ್ದನ್ ಗುಡದಿಂದ ಹಿಡಿದು ಮುದುಬೆಟ್ಟದಿಂದ ಹಿಡಿದು ಒಂದೊಂದು ಬೆಟ್ಟದಲ್ಲಿ 200, 250, 100 ಇದಾವೆ ಸರ್. ಮತ್ತೆ ಅಂಬಿಗರಳ್ಳಿ ಸಂಗಮದ ಹತ್ರ ಸುಮಾರು ಒಂದು 3,500-4,000 ವರ್ಷದ ವೃತ್ತಾಕಾರ ಸಮಾಧಿಗಳು, ಜೋಡಿಸಿ ಮಾಡಿರುವ 3 ವೃತ್ತಾಕಾರ ಕಲ್ಲುಗಳನ್ನ ಜೋಡಿಸಿರುವಂತಹ ಸಮಾಧಿಗಳು. ಇವನ್ ಇಲ್ಲಿವರೆಗೆ ಯಾರು ಗುರುತಿಸಿರ್ಲಿಲ್ಲ ಸರ್. ನಾನೇ ಇತ್ತೀಚೆಗೆ ಒಂದಷ್ಟು ಪತ್ರಿಕೆಗಳಿಗೆ ಕೊಟ್ಟಿದ್ದೇನೆ. ಅದಲ್ಲದೆ ನಾರಾಯಣದುರ್ಗದ ಕಾಡಿನಲ್ಲಿ 27ಕ್ಕೂ ಹೆಚ್ಚು, ಬಹುಶಃ ಕರ್ನಾಟಕದಲ್ಲಿ ಇಲ್ಲಿವರೆಗೆಲ್ಲೂ ನಾನು ಯಾವ ಲೇಖನದಲ್ಲೂ ನೋಡಿಲ್ಲ ಸರ್. 25-26 ಅಡಿ ನಿಲ್ಸುಗಲ್ಲುಗಳು, ಒಂದು 30 ನಿಲ್ಸುಗಲ್ಲುಗಳು ಇದ್ದು ಸರ್. ಈಗ ಒಂದು 17-18 ಇದಾವೆ. ಈ ಸೈಜ್ಗಲ್ಲು ಮನೆಗೆ ಹೊಡ್ಕೊಳ್ಳೋರು ಒಂದಷ್ಟು ಹೊಡ್ಕೊಬಿಟ್ಟಿದ್ದಾರೆ ಸರ್. ಇಂತಹ ಇತಿಹಾಸ ಸಾರುವಂತಹ ನಿಲ್ಸುಗಲ್ಲುಗಳನ್ನ ರಕ್ಷಣೆ ಮಾಡಬೇಕು. ಬಹುಶಃ ಎಷ್ಟೋ ಜನ ಗೊತ್ತಿರ್ಲಿಲ್ಲ, ಈಗ ಅದನ್ನ ನಾವು ಆರ್ಕಿಯಾಲಜಿ ಅವರಿಗೆ ತಿಳಿಸಿ ರಕ್ಷಣೆ ಮಾಡಿಸುವಂತ ಒಂದು ಪ್ರಯತ್ನವನ್ನು ಮಾಡಬೇಕಾಗಿದೆ ಸರ್. ನಲ್ಲಿ ಗೆಂಡಾಮೃಗ ರೇಖಾಚಿತ್ರವನ್ನು ಪತ್ತೆ ಹಚ್ಚಿದ್ದೇನೆ. ಅದು ನಮ್ಮ ಅರಣ್ಯ ಪ್ರದೇಶದಲ್ಲಿದೆ. ಇಲ್ಲಿವರೆಗೆ ಭಾರತದಲ್ಲಿ, ಉತ್ತರ ಭಾರತದಲ್ಲಿ ಮಾತ್ರ ಆ ಗೆಂಡಾಮೃಗ ರೇಖಾಚಿತ್ರ ಇದೆ. ಆಮೇಲೆ ಕೇವ್ ಪೇಂಟಿಂಗ್ ಕೂಡ ನಮ್ಮ KR ಪೇಟೆಯ ಪ್ರದೇಶದಲ್ಲಿ ಇದೆ. ಇಲ್ಲಿವರೆಗೂ ಎಲ್ಲೂ ಮಂಡ್ಯದಲ್ಲಿ ಸಿಕ್ಕಿಲ್ಲ.
ಮೈಸೂರಲ್ಲಿ ಒಂದು ಭಾಗದಲ್ಲೆಲ್ಲೋ ಸಿಕ್ಕಿದೆ. ನಮ್ಗೆ ಈ ರಜಾವಧಿಗಳಲ್ಲಿ ಒಬ್ರು ಇಬ್ರು ನಾವು ಇವುಗಳನ್ನ ಹುಡುಕ್ತಾ ಹೋದಾಗ ನಮ್ಗೆ ಸಿಕ್ಕಂತದ್ದು ಆ ರೇಖಾಚಿತ್ರಗಳನ್ನ ಆ ಮಾನವ ಹೇಗ್ ಬರ್ದ, ಎಷ್ಟು ಹೈಟಲ್ಲಿ ಬರ್ದಿದ್ದಾನೆ, ಆ ಗವಿ ಒಳಗಡೆ ಮೊಸಳೆ ಚಿತ್ರವನ್ನ ಬಿಡಿಸಿದ್ದಾನೆ, ನಮ್ ಕೇರ್ಪೇಟೆಲ್ ಹಾಗಾದ್ರೆ ಮೊಸಳೆಗಳಿದ್ವಾ, ಹೆಬ್ಬಾವಿನ ಚಿತ್ರ ಇದೆ, ಹೆಬ್ಬಾವು ಇದೆ. ಇವುಗಳನ್ನೆಲ್ಲ ನಾವು ನೋಡ್ತಾ ಇದ್ರೆ ನಮ್ಮ ಮಕ್ಕಳುಗಳಿಗೆ ನಾವು ಎಲ್ಲೋ ಇರುವಂತಹ ಭೀಂಬೆಟ್ಕಾದ ಬಗ್ಗೆ ಪಾಠ ಮಾಡ್ತಾ ಇರ್ತೇವೆ, ನಮ್ಮಲ್ಲೂ ಕೂಡ ಇಂಥ ಚಿತ್ರಗಳಿದೆ ಅಂತ ನಮ್ಮ ಮಕ್ಕಳುಗಳಿಗೆ ನಾವು ತೋರಿಸಿದಾಗ ಆದಿಮಾನವರು ಇಂಥ ಕಾಲದಲ್ಲಿ ನಮ್ಮಲ್ಲೂ ಇದ್ರು ಅಂತ ಗೊತ್ತಾಗುತ್ತೆ ಸರ್. ನಮ್ಮ ತಾಲೂಕಲ್ಲಿರೋ ಡಿಗ್ರಿ ಓದಿರೋ ವಿದ್ಯಾರ್ಥಿಗಳು ಅದನ್ನ ನೋಡಿದಾಗ ಖುಷಿ ಪಡ್ತಾರೆ. ಎಷ್ಟು ವಿಸ್ತೀರ್ಣ ಇದೆ, ಬಣ್ಣ ಯಾವ ರೀತಿ, ಆ ಬಣ್ಣಗಳನ್ನ ಪ್ರಾಣಿಗಳ ರಕ್ತದಿಂದ ತೆಗೆದು ಮತ್ತೆ ಯಾವುದೋ ಮರದ ಅಂಟಿನಿಂದ ಮಾಡಿ ತಯಾರಿಸಿ ಆ ಬಣ್ಣ ನೋಡಿ ಸರ್, 10,000 ವರ್ಷದಿಂದ ಬರೆದಿರುವಂತ ಬಣ್ಣ ಇವತ್ತರೆಗೂ ಉಳಿದಿದೆ ಅಂದ್ರೆ ಅದರ ಮಹತ್ವ ಅವನಿಗೆ ಗೊತ್ತಿತ್ತ ಮನುಷ್ಯನಿಗೆ, ಆದಿಮಾನವನಿಗೆ. ಇವತ್ತು ಆ ಪೇಂಟ್ಸ್ ಇದೆ ಸರ್. 4,000 ವರ್ಷಗಳ ಹಿಂದೆ ಕೇವಲ ಪೇಂಟ್ಸ್ ಮಾಡಿದಾನೆ. ಇವತ್ತು ಅದು ನನ್ನ ತಾಲೂಕಲ್ಲಿ ನಾವು ಪತ್ತೆ ಹಚ್ಚಿದ್ದೀನಿ ಅಂದ್ರೆ ಅದು ಬಹಳ ಖುಷಿ ಸರ್. ಅದು ನಾನೊಬ್ನೇ ಅಲ್ಲ ಸರ್, ಇದೇ ಮೈಸೂರು ಯೂನಿವರ್ಸಿಟಿ ಗೌತಮ್ ಅನ್ನೋ ವಿದ್ಯಾರ್ಥಿ ಅವತ್ತು ಬಂದಿದ್ದ. ಇಬ್ರು ಹೋಗ್ತಾ ಇದ್ದು, ಬೃಹತ್ ಸಮಾಧಿಗಳು ನೋಡಿದ್ದೆ. ಆ ಸಮಾಧಿಗಳನ್ನ ಹುಡುಕ್ತಾ ಹೋಗ್ಬೇಕಾದಾಗ ಇದೇನ್ ಪೇಂಟ್ ಇದೆ ಅಂತ ನೋಡಿದಾಗ ಅವನು ಗುರುತಿಸ್ತಾ ನಾನು ಗುರುತಿಸಿದ್ದು.
ಒಂದ್ ಕಾಲದಲ್ಲಿ ಓದ್ತಾ ಬಹಳ ಕುತೂಹಲದಲ್ಲಿ ಇದ್ದ ರಂಗಸ್ವಾಮಿ ಈಗ ಮೇಷ್ಟ್ರಾಗಿದ್ದೀರಾ. ನಿಮ್ಮ ಮಕ್ಕಳಿಗೆ ಏನ್ ಹೇಳ್ತೀರಾ? ಅಂದ್ರೆ ನಿಮ್ಮ ಸುತ್ತಮುತ್ತ ಇರುವ ಪ್ರದೇಶಗಳಲ್ಲಿ, ಕಾಡಲ್ಲಿ, ಕುರ್ಚಲು ಬಯಲುಗಳಲ್ಲಿ ಏನೆಲ್ಲ ಇದೆ ಅನ್ನೋದನ್ನ ಮಕ್ಕಳಿಗೆ ಹೇಗೆ ವಿವರಿಸ್ತೀರಾ ರಂಗಸ್ವಾಮಿ ಅವರು?
ನಾನು ಸರ್ ಪ್ರತಿನಿತ್ಯ ಸಾಂಪ್ರದಾಯಿಕ ಶಿಕ್ಷಣ ಅಂದ್ರೆ ನಮ್ಮ ಸ್ಥಳೀಯ ಸುತ್ತಮುತ್ತ ಇರುವ ಈ ವಿಚಾರಧಾರೆಗಳ ಬಗ್ಗೆನೇ ಮೊದಲು ತಿಳಿಸ್ಬೇಕು ಅಂತ ನಾನು ಬೆಳಿಗ್ಗೆ ತಿಂಡಿ ಆಯ್ತಾ ಅಂತ ಕೇಳಿದಾಗ್ಲೇ ಆ ಮಕ್ಕಳುಗಳನ್ನ ಪ್ರಾರಂಭಿಸ್ತೇನೆ. ಕಾರೆ ಹಣ್ಣು ನೋಡಿದೀರಾ, ಹಣ್ಣುಗಳ ಕಾಲದಲ್ಲಿ ಹಣ್ಣುಗಳ ಗಿಡಗಳು, ಹೊಲದತ್ರ ಹೋಗಿರ್ತೀರಾ, ಏನೇನ್ ತಿಂದಿರ್ತೀರಾ ಅಂತೆಲ್ಲ ನಾವು ನೋಡ್ತೇವೆ. ಮೊದಲು ಮಗು ಕಲಿಬೇಕಾಗಿರೋದೆ ಅಲ್ಲಿ ಸರ್, ತನ್ನ ಸುತ್ತಮುತ್ತ ಇರುವ ವಸ್ತುಗಳ ಬಗ್ಗೆ, ತನ್ನ ಸುತ್ತಮುತ್ತ ಇರುವ ಸೊಪ್ಪುಗಳನ್ನ ಮನೇಲಿ ಮಾಡೋ ಅಡಿಗೆಯ ಬಗ್ಗೆ, ಇದರ ಬಗ್ಗೆ ಮೊದಲು ಕಲ್ತ್ರೆ ನಂತರದನ್ನ ಎಲ್ಲ ಕಲಿತವೆ ಸರ್. ಇವತ್ತು ಕೂಡ ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ದಾರೆ, ಡಾಕ್ಟರ್ ಆಗಿದ್ದಾರೆ, ನನಗೆ ಫೋನ್ ಮಾಡ್ತಾ ಇರ್ತಾರೆ. 20-25 ವರ್ಷದಲ್ಲಿ ನಾನು ಪಾಠ ಮಾಡಿರೋದನ್ನು ಕೂಡ ಹಂಚ್ಕೊಳ್ತಾರೆ ಸರ್. ಆಮೇಲೆ ನೀವು ಪ್ರಾಗೈತಿಹಾಸಿಕದ ಬಗ್ಗೆ ಕೇಳಿದ್ರಿ ಸರ್. ಶ್ರವಣಬೆಳಗೊಳದಲ್ಲಿ 6 ಮತ್ತು 8ನೇ ಶತಮಾನದ ಶಾಸನಗಳು ಮಾತ್ರ ಚಂದ್ರಗುಪ್ತ ಮೌರ್ಯ ಬಂದಿರೋದ್ರ ಬಗ್ಗೆ ಮಾಹಿತಿ ಇದೆ ಸರ್. 10,000 ಮುನಿಗಳು ಎಲ್ಲಿ ಬಂದ್ರು ಅಂತ ಅಂದ್ರೆ ಇಲ್ಲಿವರೆಗೆ ಇವತ್ತು ಇತಿಹಾಸಕಾರರು ಗೊತ್ತಿಲ್ಲ, ನನಗೆ ಗೊತ್ತಿದೆ ಸರ್. ಸುಮಾರು 1.5 ಕಿಲೋಮೀಟರ್ ಬೂದಿ ದಿಬ್ಬ ಇದೆ. ಅಲ್ಲಿ ಬೃಹತ್ ಶಿಲಾಯುಗದ ಸಮಾಧಿಗಳಿದಾವೆ. ಆ ಬೃಹತ್ ಶಿಲಾಯುಗ ಸಮಾಧಿಗಳಲ್ಲಿ ಅವರು ಬಳಸಿರುವ ಮಡಕೆಗಳು ಕೂಡ ಇದ್ದಾವೆ. ಅದಲ್ಲದೆ ಕ್ರಿಸ್ತಪೂರ್ವ 1, 2, 3ನೇ ಶತಮಾನಕ್ಕೆ ಸಂಬಂಧಪಟ್ಟ ಋಷಭನಾಥನ ಮಣ್ಣಿನ ಶಿಲ್ಪ ಇದೆ ಸರ್. ಅದನ್ನ ಹೆಚ್ಚಿನ ಅಧ್ಯಯನಕ್ಕೆ ಈಗ ನಾನು ಕೂಡ ಒಂದಷ್ಟು ಪುಸ್ತಕ ಬರೀತಾ ಇದ್ದೇನೆ. ಅಂದ್ರೆ ಶ್ರವಣಬೆಳಗೊಳದ ಪ್ರಾಗೈತಿಹಾಸಿಕ ಇತಿಹಾಸ ಒಂದಷ್ಟು ಚಿತ್ರಣಗಳು ಒಂದು 25 ವರ್ಷದಿಂದ ಸಂಗ್ರಹ ಮಾಡಿದ್ದೇನೆ ಸರ್. ಪ್ರೊಫೆಸರ್ ನ್ಯಾಮಗೌಡ್ರು ಹೇಳ್ತಾರೆ, ಸಿಂಧೂ ಬಯಲಿನ ನಾಗರಿಕತೆಗೂ ಶ್ರವಣಬೆಳಗೊಳದ ನಾಗರಿಕತೆಗೂ ಬಹಳ ಅವಿನಭಾವ ಲಿಂಕ್ ಇದೆ ಅಂತ ಈ ವಸ್ತುಗಳನ್ನು ನೋಡಿ ಹೇಳಿದ್ದಾರೆ. ಅದಷ್ಟೇ ಅಲ್ಲ ಸರ್, ಹಳೆ ಶಿಲಾಯುಗದ ಕೈಗುಡ್ಲಿಯು ಕೂಡ ಅದೇ ಶ್ರವಣಬೆಳಗೊಳದ ದೊಡ್ಡ ಬೆಟ್ಟದ ಹಿಂಬದಿಯಲ್ಲಿ ಸಿಕ್ಕಿದೆ. ಸುಮಾರು 60 ಅಡಿ ಉದ್ದದ ಗವಿ ಇದೆ ಸರ್. ಅದು ಇವತ್ತು ಹೋಗ್ಲಿಕ್ಕಾಗದೇ ಇರೋ ರೀತಿ ಬೆಳೆದಿದೆ. ನಾನೊಂದು 25 ವರ್ಷದಿಂದ ಹೋಗಿದ್ದೆ.
ಒಂದು 70-80 ಮಾನವರು ಆ ಗವಿ ಒಳಗೆ ಮಲಗುವ ಚಿತ್ರಣ ಇದೆ. ಒಂದು ಮೀನಿನ ರೇಖಾ ಚಿತ್ರ ಇದೆ. ಅದು ಬಹುಶಃ ಒಂದು 3,500 ವರ್ಷಗಳ ಹಿಂದಕ್ಕೆ ಕೊಂಡೊಯ್ಯುವಂತಹ ವಿಚಾರಧಾರೆಯನ್ನ ತಿಳಿಸುತ್ತೆ.
ಕೇಳಿಸದೆ ಕಲ್ಲು ಕಲ್ಲಿನಲ್ಲಿ ಕನ್ನಡ ನುಡಿ, ಕನ್ನಡ ನುಡಿ. ಕಾಣಿಸದೆ ಹೊನ್ನ ಚರಿತೆಯಲ್ಲಿ ಹಂಪೆಯ ಗುಡಿ, ಹಂಪೆಯ ಗುಡಿ. ವೈಭವದ ತವರು ಕೂಗಿದೆ, ಪ್ರೀತಿಸುವ ಹೃದಯ ಬೇಡಿದೆ, ಕೇಳು ನೀನು. ಭೂರಮೆಯ ಆಧಾರ, ಈ ಕಲೆಯ ಸಿಂಗಾರ, ಬಂಗಾರ ತೇರೇರಿ ಮೂಡಣವೇ ಸಿಂಧೂರ, ದಿನ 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 ಹೊಸದಾಗಿದೆ. ಇಂದಿಗೂ ಜೀವಂತ ಶಿಲೆಯೊಳಗೆ ಸಂಗೀತ, ಸ್ವರ ಸ್ವರದ ಏರಿಳಿತ ತುಂಗೆಯಲ್ಲಿ ಶ್ರೀಮಂತ, ಕಣ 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 ಕರೆ ನೀಡಿದೆ. ನೀನೊಮ್ಮೆ ಬಂದಿಲ್ಲಿ ಹಿತವಾಗಿ ಹಾಡು. ಕೇಳಿಸದೆ ಕಲ್ಲು ಕಲ್ಲಿನಲ್ಲಿ ಕನ್ನಡ ನುಡಿ, ಕನ್ನಡ ನುಡಿ.
ರಂಗಸ್ವಾಮಿ ಅವರೇ, ನೀವು ಬರೀ ಪ್ರಾಗೈತಿಹಾಸಿಕ ಸ್ಮಾರಕಗಳ, ಶಿಲಾ ಸಮಾಧಿಗಳ ಸಂಶೋಧಕ ಮಾತ್ರ ಅಲ್ಲ, ಹಾವುಗಳು ಅಂತ ಕಂಡ್ರೆ ನಿಮ್ಗೆ ತುಂಬಾ ಪ್ರಾಣ. ಈ ಹಾವು ಮತ್ತೆ ನಿಮ್ಮ ಸಹವಾಸದ ಬಗ್ಗೆ ಹೇಳಿ.
ಸರ್, ನಾನು 2012ರಲ್ಲಿ ಮನೆ ಕಟ್ತೆ ಸರ್. ನನ್ನ ಮನೆ ಕಟ್ಟೋದಕ್ಕೆ ನಮ್ಮೂರಿನ ಒಬ್ಬ ಗೆಳೆಯ, ನಾನು ಶಾಲೆಯಲ್ಲಿದ್ದಾಗೆಲ್ಲ ಮುಸ್ತುವಾರಿಯನ್ನು ವಹಿಸ್ಕೊಳ್ತಿದ್ದ. ಅವನ್ನ ನಾವು ಕೃಷ್ಣ ಅಂತ ಕರೆಯುವು. ನಮ್ಮ ಮನೆ ಸಮೀಪದಲ್ಲೇ ಮಧ್ಯರಾತ್ರಿ ಏನ್ ಮಾಡಿದಾನೆ, ಗಣಪತಿ ಉತ್ಸವಕ್ಕೆ ಬಂದು ಮನೆಯಲ್ಲಿ ರಗ್ಗನ್ನ ಎತ್ತಿರಲ್ಲ ಮಲಗಿದ್ದಾನೆ. ಕ್ರೈಟ್ ಕಡಂಬ ಹಾವು ಅಂತ ಕಚ್ಬಿಡುತ್ತೆ ಸರ್. ನನ್ನ ಮನೆ ಬಾಗಿಲಿಗೆ ಎತ್ಕೊಂಡ್ಬಿಟ್ಟೆ ಹಾವನ್ನ ಹಿಡ್ಕೊಂಡು. ನಾವು ಅಲ್ಲಿವರೆಗೂ ಈ ಹಾವು ಬಗ್ಗೆ ಇದು ಕಪ್ಪಾವು ಕಡಂಬ ವಿಷ ಹಾವು ಅಂತ ನನಗೆ ಗೊತ್ತಿರಲಿಲ್ಲ. ಅವತ್ತು ನಮ್ಗೆ ಯಾರೋ ಹೇಳಿದ್ರು ಪಕ್ಕದ ಊರಲ್ಲಿ ಕೈ ಔಷಧಿ ಕೊಡ್ತಾರೆ ಅಂತೇಳಿ. ನಾವು ನೋಡಿ ಅವತ್ತು ಬೇರೆಯವರ ಮಾತನ್ನು ನಂಬಿ ಆ ಜೀವ ಹೊರಟೋಗ್ಬಿಡ್ತು ಸರ್ ನಮ್ಮ ಎದುರುಗಡೆ. ಅವತ್ತು ಆಸ್ಪತ್ರೆಗೆ ಕಳಿಸಿದ್ರೆ ಬಹುಶಃ ಆ ವ್ಯಕ್ತಿ ಬದುಕ್ತಾ ಇದ್ದ. ನನಗೆ ತುಂಬಾ ನೋವಾಗ್ಬಿಡ್ತು ಸರ್. ಒಂದು ದಸರಾ ರಜಾ ಸಿಕ್ತು ಸರ್. ಹಾವುಗಳ ಬಗ್ಗೆ ಒಂದಷ್ಟು ಅಧ್ಯಯನ ಮಾಡಿಕೊಂಡು ಹಾವುಗಳನ್ನ ರಕ್ಷಣೆ ಮಾಡುವುದ ಅಲ್ಲಿಂದ ನಾನು ಮಾಡಿದ್ದು. ಡಿಸ್ಕವರಿ ಚಾನೆಲ್ ಎಲ್ಲ ನೋಡ್ತಾ ಇದ್ದೆ. ಅವರೇ ಹಾವು ಹಿಡಿಯುವಾಗ ನಾವ್ಯಾಕೆ ಹಿಡಿಬಾರ್ದು? ಆಗ್ಲಿಂದ ನಮ್ಮ ಪ್ರದೇಶದಲ್ಲಿರೋ 3 ಜಾತಿಯ ವಿಷ ಹಾವುಗಳ ಬಗ್ಗೆ ಒಂದಷ್ಟು ಅಧ್ಯಯನ ಮಾಡೋದು, ಅದು ಯಾವ ರೀತಿ ಹಿಡಿಬೇಕು, ಬಾಲವನ್ನು ಯಾವ ರೀತಿ ಹಿಡಿಬೇಕು. ಹಾಗಾಗಿ ಒಂದ್ 2,500 ಹಾವುಗಳನ್ನ ಹಿಡಿದು ಕಾಡಿಗೆ ಬಿಡುವ ಒಂದು ರಕ್ಷಣೆ ಕೆಲಸವನ್ನು ಕೂಡ ಮಾಡಿದೆ. ಎಷ್ಟೋ ಜನ ಹಾವು ಕಚ್ಚಿದಾಗ ಫೋನ್ ಮಾಡ್ತಾರೆ, ಕೈ ಔಷಧಿ ಅಂತ ಹೋಗಬೇಡಿ, ಅದು ವಿಷದ ಹಾವ ವಿಷದ ಹಾವು ಅಲ್ವಾ ಅಂತ ನೋಡಿ, 2 ಹಲ್ಲು ನಾಟಿದ್ರೆ ಅದು ವಿಷದ ಹಾವು, ಹಾಗಿದ್ರೆ ನೀವು ಹಾಸ್ಪಿಟಲ್ಗೆ ಹೋಗಿ ಅಂತ ಬಹಳಷ್ಟು ಜನಕ್ಕೆ ಮಾರ್ಗದರ್ಶನ ಮಾಡಿದೆ.
ಕೆಳಗಡೆ ನೀವು ಆಕಾಶವಾಣಿ ಮೈಸೂರು ಕೇಂದ್ರದ ಹಾದಿಯಲ್ಲಿ ಕಂಡ ಮುಖ ಕಾರ್ಯಕ್ರಮದಲ್ಲಿ ಶಿಕ್ಷಕ, ಸಾಹಸಿ, ಪ್ರಾಗೈತಿಹಾಸಿಕ ಸ್ಮಾರಕಗಳ ಸಂಶೋಧಕ ಕೆಆರ್ಪೇಟೆ ತಾಲೂಕಿನ ಎಸ್ ರಂಗಸ್ವಾಮಿ, ಸಂತೆ ಬಾಚಹಳ್ಳಿಯ ಮೇಷ್ಟ್ರು, ಇವರ ಮಾತುಗಳನ್ನ ಕೇಳ್ತಾ ಇದ್ರೆ ನಾವು ಸಾವಿರಾರು ಮೇಷ್ಟ್ರುಗಳನ್ನ ನೋಡ್ತೀರ. ನೀವು ಶಾಲೆಗೆ ಹೋಗ್ಬೇಕು, ವಿದ್ಯಾರ್ಥಿಗಳಿಗೆ ಕಲಿಸ್ಬೇಕು, ಅದ್ರ ಜೊತೆಗೆ ನೀವಿಷ್ಟೆಲ್ಲ ನಿಮ್ಮ 64 ವಿದ್ಯೆಗಳು ಅಂತ ಹೇಳ್ತಾರೆ. 64 ವಿದ್ಯೆಗಳಲ್ಲದಿದ್ರು ಹಲವು ವಿದ್ಯೆಗಳಲ್ಲಿ ಪಾರಂಗತರಾಗಿರುವ ನೀವು ನಿಮ್ಮ ಸಮಯವನ್ನು ಹೇಗೆ ಕಳೀತೀರಾ, ನಿಮ್ಮ ಒಂದು ದಿನ ಹೇಗಿರುತ್ತೆ ಅಂತ ಹೇಳಿ.
ನನಗೆ ಬೇಸಿಗೆ ಮತ್ತೆ ದಸರಾ ಸಿಕ್ಕಿದ್ರೆ ಸರ್ ಕೆಲವು ಇತಿಹಾಸ ದೇವಾಲಯಗಳನ್ನ ಹುಡ್ಕೊಂಡು ಹೋಗ್ತೇನೆ, ಮತ್ತೆ ಕಾಡು ಬೆಟ್ಟ ಗುಡ್ಡಗಳು ಈ ಪ್ರದೇಶಕ್ಕೆ ಹೋಗ್ತೇನೆ ಸರ್. ಆ ಪ್ರದೇಶಕ್ಕೆ ಹೋಗಿ ಒಂದು ಸಮಯವನ್ನ ಕಳೆದು ಬರೋದು, ನಾವೇನು ವಾಕಿಂಗ್ ಹೋಗೋ ಬದಲು ಅಲ್ಲಿಗೆ ಹೋಗಿ ಒಂದು 3 hours 4 hours ಸಮಯವನ್ನ ವ್ಯಯ ಮಾಡೋದು, ಅಲ್ಲೇನಾದ್ರು ಇತಿಹಾಸಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಾಗೈತಿಹಾಸಿಕ ಸಂಬಂಧಪಟ್ಟ ಹಾಗೆ ವಿಷಯ ಸಿಕ್ಕಿದ್ರೆ ಸಂಗ್ರಹ ಮಾಡೋದು. ಈಗ ನಾನೊಂದು 45 ಅಪ್ರಕಟಿತ ಶಾಸನಗಳನ್ನ ಪತ್ತೆ ಹಚ್ಚಿದ್ದೇನೆ. ಇನ್ನೂ ಅದು ಪ್ರಕಟಿಸೋದಕ್ಕೂ ಕೂಡ ಸಾಧ್ಯವಾಗಿಲ್ಲ. ಅವುಗಳಲ್ಲಿ ಇನ್ನೆಷ್ಟು ವೈಶಿಷ್ಟ್ಯತೆ ಇದೆಯೋ ಇನ್ನೂ ಬಹಳಷ್ಟು ನಮ್ಮಲ್ಲಿದ್ದಾವೆ ಸರ್. ನಾನು ಶಾಲೆಯಿಂದ ಬಂದ ತಕ್ಷಣ ಇನ್ನ ಒಂದಷ್ಟು ಯಾವ್ದಾದ್ರು ಕೆಲಸ ಇದ್ರೆ ಮುಗಿಸ್ಕೊಂಡು ಒಂದು 8-8:30 ಹಂಗೆ ಓದೋದಕ್ಕೆ ಕೂತ್ಕೊಳ್ತೇನೆ. ಒಂದು 10-10:30ವರೆಗೆ ಒಂದು ವಾರದಲ್ಲಿ ಪೂರ್ತಿ ಇಲ್ಲ, ಒಂದು 3-4 ದಿನ ಓದೋ ಅಭ್ಯಾಸ ಇದೆ. ಇನ್ನು ಆಡಂಬರದ ಮದುವೆಗಳಿಗೆ ಹೋಗಲ್ಲ ಸರ್. ಏನಾದ್ರು ಮುಯ್ ಕೊಟ್ಬಿಡ್ತೇನೆ. ಬೆಳಿಗ್ಗೆ ನಾನು ಮುಯ್ ಕೊಟ್ಟು 8-8:30ಗೆ ಅಲ್ಲಿಂದ ಹೊರಟ್ರೆ ವಿಶೇಷವಾದದ್ದು ಸ್ಥಳಗಳು ಯಾವ್ದಾದ್ರು ಹುಡ್ಕೊಂಡು ಹೊರಟ್ರೆ ಪ್ರಾಗೈತಿಹಾಸಿಕ ನೆಲೆಗಳು, ನಮ್ಮ ಭುಜಬಲೈನವರು ಅಂತ ಸರ್ ನನಗೆ SLCಯಲ್ಲಿ ಕಲ್ಸ್ಕೊಟ್ಟವರು, ಎಲ್ಲಿ ಮನುಷ್ಯ ಓಡಾಡ್ತಾನೋ ಅಲ್ಲಿ ಕಲ್ಲುವು ಕೂಡ ಬೆಳೆಯಲ್ಲ ಅಂತ ಹೇಳ್ತಾರೆ. ಈ ಒಂದು ಆಧಾರದ ಮೇಲೆ ಬೆಟ್ಟಗಳನ್ನ ನೋಡ್ತಾ ಕಲ್ಲು ಎಲ್ಲೂ ಇಲ್ಲ ಅಂದ್ರೆ ಅಲ್ಲಿ ಮಾನವನ ಓಡಾಟ ಇರುತ್ತೆ ಅಂತ. ಆ ಪ್ರದೇಶಕ್ಕೆ ಹೋದ್ರೆ ಅಲ್ಲಿ ಇಲ್ಲ ಬೃಹಶಿಲ ಸಮಾಧಿಗಳ ಒಂದಷ್ಟು ಕುರುಹು ಇರುತ್ತೆ, ಇಲ್ಲ ಮಾನವನ ಗವಿ ಅಥವಾ ಗುಹೆ ಅಥವಾ ಮಾನವನ ಪ್ರಾಗೈತಿಹಾಸಿಕ ಸ್ಥಳಗಳು ಸಿಗುತ್ತೆ ಸರ್. ಈ ಒಂದು ರಜಾ ಅವಧಿಗಳಲ್ಲಿ ನಂದು ಇದೊಂದು ಹವ್ಯಾಸ.
ನೀವು ಕರ್ವಾಲ ಓದ್ತಾ ಓದ್ತಾ ಕುತೂಹಲ ಬೆಳೆಸ್ಕೊಂಡ್ರಿ. ನಿಮ್ಮ ಮಾತುಗಳನ್ನ ಕೇಳಿ ನಿಮ್ಮ ತರಗತಿಯ ಬಹಳಷ್ಟು ವಿದ್ಯಾರ್ಥಿಗಳು, ನಿಮ್ಮ ಶಿಷ್ಯಂದ್ರು ಅವರು ಕೂಡ ಇದೇ ತರಹದ ಇನ್ನೊಂದು ರಂಗಸ್ವಾಮಿ ಆಗುವಂತಹ ಒಂದು ದಿಕ್ಕಿನತ್ತ ಹೋಗಿರ್ಬೋದು. ಈಗ ರೇಡಿಯೋದಲ್ಲಿ ಬಹಳಷ್ಟು ಜನ ನಿಮ್ಮ ಮಾತುಗಳನ್ನ ಕೇಳ್ತಾ ಇದ್ದಾರೆ. ಮನುಷ್ಯನಿಗೆ ಕುತೂಹಲ ಅನ್ನೋದು ಎಷ್ಟು ಮುಖ್ಯ, ಈ ಕುತೂಹಲದಿಂದ ಅವನಿಗೆ ಅವನ ಜೀವನ ಹೇಗೆ ಸಮೃದ್ಧವಾಗುತ್ತೆ ಅಂತ ಹೇಳಿ.
ಈ ಸೋಂಬೇರಿ ಆದವನಿಗೆ ಕುತೂಹಲ ಇರಲ್ಲ ಸರ್. ಈ ಹೊರ ಪ್ರಪಂಚ, ಪ್ರಕೃತಿ ಇವುಗಳಿಗೆ ಬಂದ್ರೆ ಸಹಜವಾಗಿ ಕುತೂಹಲಗಳು ನಮಗೆ ಸಿಗ್ತವೆ ಸರ್. ಒಂದು ಕಡೆ ಜ್ಞಾನ, ಒಂದು ಕಡೆ ವಿಚಾರವಂತಿಕೆ, ಇವುಗಳನ್ನ ನಾವು ಈ ಪ್ರಕೃತಿ ಜೊತೆ ಹೋಲಿಕೆ ಮಾಡಿ ನೋಡ್ತಾ ಇದ್ರೆ ಅದ್ಭುತ ಸರ್. ಆ ಸ್ವರ್ಗನೇ ಬೇರೆ. ಇವತ್ತು ಎಲ್ಲೋ ಕುತ್ಕೊಂಡು ಪಕ್ಷಿಗಳ ಬಗ್ಗೆ ಅಧ್ಯಯನ ಮಾಡೋನು ಆ ಕಾಡಿಗೆ ಹೋಗ್ಬಿಟ್ಟು ಆ ಪಕ್ಷಿಗಳನ್ನ ಕ್ಯಾಮ್ರಾದಲ್ಲಿ ನೋಡ್ತಾ ಇದ್ರೆ, ಅವುಗಳ ಆಕ್ಟಿವಿಟೀಸ್ ನೋಡ್ತಾ ಇದ್ರೆ, ಈಗ ಗಂಡು ಪಕ್ಷಿ ಸತ್ರೆ ಹೆಣ್ಣು ಪಕ್ಷಿ ಜೀವನ ಪರ್ಯಂತ ಒಂಟಿಯಾಗಿರುತ್ತೆ, ಹೆಣ್ಣು ಪಕ್ಷಿ ಸತ್ರೆ ಗಂಡು ಪಕ್ಷಿ ಜೀವನ ಪರ್ಯಂತ ಒಂಟಿಯಾಗಿರುತ್ತೆ. ಎಂತ ವಿಸ್ಮಯ ಸರ್ ಇವೆಲ್ಲ. ಆ ಪ್ರಕೃತಿ ನಮ್ಗೆ ಪಾಠ ಕಲಿಸುತ್ತೆ ಸರ್. ಅದಷ್ಟೇ ಅಲ್ಲ ಸರ್, ನಾವಲ್ಲೇ ಆ ಹಳ್ಳ ಕುಳದಲ್ಲೆಲ್ಲ ಮೀನ್ ಅಲ್ಲೇ ಹಿಡಿದು ದನ ಎಮ್ಮೆ ಮಾಡ್ಬೇಕಾದ್ರೆ ಅಲ್ಲೇ ಬೇಯಿಸ್ಕೊಂಡು ತಿಂದಿರೋದು, ಉಪ್ಪು ಖಾರ ಹಾಕಿ ತಿನ್ನೋದು, ಅವೆಲ್ಲ ಯಾವುದೇ ಕೊಲೆಸ್ಟ್ರಾಲ್ ಇಲ್ಲ ಸರ್. ನಾವು ಪ್ರಕೃತಿ ದತ್ತ ಆಹಾರ ತಿನ್ಬೇಕಾಗಿದೆ. ಇವತ್ತು ನಾವು ಅದನ್ನು ತಿಂತಾ ಇಲ್ಲ. ಆ ಗೆಡ್ಡೆ ಗೆಣಸು ಅವುಗಳೆಲ್ಲ ನಮ್ಗೆ ಈಗ ರಾಗಿ ರೊಟ್ಟಿ ಉಚ್ಚಲ್ ಚಟ್ನಿ ಔತ್ಕೊಬಿಡ್ತು ಎಲ್ಲ. ಈಗ ನಾವು ತಿಂತಾ ಇರೋದು ಅಫಿಷಿಯಲ್ ಆಗಿದೀವ, ಚಿತ್ರಾನ್ನ, ಉಪ್ಪಿಟ್ಟು, ಪೊಮಾಯಿಲು, ಇದನ್ನ ತಿಂದು BP ಶುಗರ್ಗಳು ಜಾಸ್ತಿ ಆಗ್ತಾ ಇದೆ.
ಹಿಂದೆ ಮೊಸರು, ಆ ಬೆಣ್ಣೆ ಚಟ್ನಿಗೆ ಹಾಕೊಂಡು ತಿಂತಾ ಇದ್ರು, ಉಚ್ಚಲ್ ಚಟ್ನಿಗೆ ಇನ್ನು ಜೊಲ್ ಸುರಿತಾ ಇರ್ತಿತ್ತು ನಮ್ಗೆ. ಆ ಸ್ವಾದ ಎಲ್ಲ ಹೊರಟೋಗ್ಬಿಟ್ಟಿದೆಯಲ್ಲ ಸರ್.
ಬಹುಶಃ ರೇಡಿಯೋದಲ್ಲಿ ನಿಮ್ಮ ಮಾತುಗಳನ್ನು ಕೇಳಿದ ನಮ್ಮ ಕೇಳುಗರು ಇದರಿಂದ ಬಹಳಷ್ಟು ಒಳನೋಟಗಳನ್ನು ಪಡೆದುಕೊಂಡಿರ್ತಾರೆ.
ಸರ್, ನನಗೆ ಎಲ್ಲ ಕಲ್ಸ್ಕೊಟ್ಟಿದ್ದು ನನ್ನ ಪ್ರಾಥಮಿಕ ಶಾಲಾ ಮಕ್ಕಳೇ ಸರ್. ನಾನು ಇವತ್ತಿಲ್ಲಿ ನಿಂತ್ಕೊಂಡು ಮಾತನಾಡ್ತಾ ಇದ್ದೀನಿ ಅಂದ್ರೆ ಇವತ್ತು ಆ ಪುಟ್ಟ ಮಕ್ಕಳುಗಳ ಸ್ವರ್ಗ ಸರ್. ಆ ಸ್ವರ್ಗನ ಹೇಳಲಿಕ್ಕೆ ಅಸಾಧ್ಯ. ನಿಜವಾಗಿ ಹೇಳ್ಬೇಕಂದ್ರೆ ಮಕ್ಕಳೇ ನನ್ನ ಗುರುಗಳು ಸರ್. ಅದು ಆತ್ಮಸಾಕ್ಷಿಯಿಂದ ಹೇಳ್ಕೊಳ್ತೇನೆ. ಆ ಮಕ್ಕಳು ಮಾಡೋ ಒಂದೊಂದು ಪ್ರಶ್ನೆ ಕೂಡ ನನ್ನಲ್ಲಿ ಉದ್ಭವಿಸಿ ಈ ರೀತಿ ನಾನೊಂದಷ್ಟು ವಿಚಾರಗಳನ್ನ ಕಲ್ತಿದ್ದೀನಿ ಅಂತ ಅನ್ಕೊಂಡಿದ್ದೇನೆ. ಉದಾಹರಣೆಗೆ ಸರ್, ಅಖಿಲ ಕರ್ನಾಟಕ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರು ನಮ್ಮ ತಾಲೂಕಲ್ಲಿ 3 ಜನ ಇದ್ದಾರೆ ಸರ್. ಕೆ.ಎಸ್. ನರಸಿಂಹಸ್ವಾಮಿ ಅವರಿದ್ದಾರೆ, ಎನ್ ಮೂರ್ತಿರಾಯರಿದ್ದಾರೆ, ಜಿ ವೆಂಕಟಸುಬ್ಬಯ್ಯನವರಿದ್ದಾರೆ. ನಮ್ಮ ತಾಲೂಕಲ್ಲಿ ಹುಟ್ಟಿದ್ದು ಅವರು ಕೈಗೋನಹಳ್ಳಿಯಲ್ಲಿ ಓದಿದ್ದು. ಅವರು ತಂದೆ ಅಲ್ಲಿರ್ಬೋದು, ಅವರು ಶ್ರೀರಂಗಪಟ್ಟಣದಲ್ಲಿ ಓದೋದೇ ಇಲ್ಲ. ಅಷ್ಟೇ ಅಲ್ಲ ಸರ್, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪಡೆದವರು ಇವತ್ತೇನು ಒಂದು 90 ಜನ ಇರಬೇಕು ನಮ್ಮ ರಾಜ್ಯದಲ್ಲಿ, ಅದರಲ್ಲಿ ನಮ್ಮ ತಾಲೂಕಲ್ಲಿ 4 ಜನ ಇದ್ದಾರೆ ಸರ್. ಕೆ.ಎಸ್. ನರಸಿಂಹಸ್ವಾಮಿಯವರು, ದೇವರು ಕೃತಿ ಬರೆದಂತ ಮೂರ್ತಿರಾಯರು, ಜಿ ವೆಂಕಟಸುಬ್ಬಯ್ಯನವರು, ಸುಜನಾ ಅವರು. ನಮ್ಮ ಒಡಲು ಇದೆಯಲ್ಲ ಸರ್, ಕಷ್ಟ ಸುಖ ಎರಡೂ ಗೊತ್ತಿರೋ ಕಾವೇರಿಯ ಒಡಲು, ಹೇಮಾವತಿಯ ಒಡಲು, 45 ಕಿಲೋಮೀಟರ್ ಹರಿಯೋ ಒಡಲು. ಅರ್ಧ ಬರಡು ಭೂಮಿ ಇದ್ರೆ ಅರ್ಧ ತಂಪಾದ ಭೂಮಿ ಸರ್. ಇನ್ನೊಂದು ನಾನು ವಿಶೇಷ ನನ್ನ ತಾಲೂಕು ಅಂತ ಹೇಳ್ಬೇಕು ಸರ್, ಹಕ್ಕಿಯಾಬಾಳ್ ಅಂತಿದೆ. ಮೊದಲು ಹೆಬ್ಬಳ್ಳ ಅಂತ ಕರೀತಾ ಇದ್ರು. ಬ್ರಿಟಿಷ್ ಅಧಿಕಾರಿಗೆ ಹಕ್ಕಿಯನ್ನ ಕೊಟ್ಟಿದ್ರಿಂದ ಅದನ್ನ ಹಕ್ಕಿ ಹೆಬ್ಬಳ್ಳ ಅಂತ ಕರೀತಾರೆ. 10ನೇ ಜಯಚಾಮರಾಜೇಂದ್ರ ಒಡೆಯವರು ನಾಲೆ ಕಟ್ಟಿಸೋದ್ರಿಂದ ಊರು ಶಿಫ್ಟ್ ಆಗುತ್ತೆ ಸರ್. ಅದೇ ಕಾಲದಲ್ಲಿ 1891ರಲ್ಲಿ ಟ್ರೈನ್ ಬರುತ್ತೆ ಸರ್ ಅರಸೀಕೆರೆಯಿಂದ ಮೈಸೂರಿಗೆ. ಆ ಊರಿನಲ್ಲಿ 19 ಜನ ಸಾಹಿತಿಗಳು, ಕವಿಗಳು, ವಿಮರ್ಶಕರು, ಆಕಾಶವಾಣಿಯಲ್ಲಿ ಕೆಲಸ ಮಾಡಿದವರು ಇಡೀ ರಾಜ್ಯದಲ್ಲೆಲ್ಲೂ ಇಲ್ಲ ಸರ್.
ರಂಗಸ್ವಾಮಿಯವರೇ, ನಮ್ಮ ಕಾರ್ಯಕ್ರಮದಲ್ಲಿ ಬಂದು ಮಾತನಾಡಿದ್ದೀರಾ. ಎಲ್ಲ ಕೇಳುಗರ ಪರವಾಗಿ ನಿಮಗೆ ತುಂಬಾ ತುಂಬಾ ಧನ್ಯವಾದಗಳು.
ನಮಸ್ಕಾರ ಸರ್.
ಅಂದವೋ ಅಂದವೋ ಕನ್ನಡ ನಾಡು, ನನ್ನ ಗೂಡು ಅಲ್ಲಿದೆ ನೋಡು. ಚಂದವೋ ಚಂದವೋ ನನ್ನಯ ಗೂಡು, ನನ್ನ ಹಾಡು ಅಲ್ಲಿದೆ ನೋಡು.